ನಮಸ್ಕಾರ. ಇವತ್ತು ಆ ಚಕ್ಲಿಗಳನ್ನ ಎಷ್ಟೊಂದ್ ತರ ಮಾಡ್ತೀವಲ್ವಾ, ಚಕ್ಲಿ, ನಿಪ್ಪಟ್ಟು, ಕೋಡ್ಬಳೆ ಎಷ್ಟೊಂದ್ ತರ ಮಾಡ್ತೀವಿ. ಅದ್ರಲ್ಲಿ ಇವತ್ತು ಬೇಳೆ ಚಕ್ಲಿನ ಮಾಡೋಣ ಅಂತ ಅನ್ಕೊಂಡಿದ್ದೀನಿ. ಅದ್ರಲ್ಲಿ ಹೆಸರು ಬೇಳೆ ಅಂದ್ರೆ ತುಂಬಾನೇ ಒಳ್ಳೇದಲ್ವಾ ನಮ್ಮ ದೇಹಕ್ಕೆ. ಹಂಗಾಗಿ ಅದ್ರಲ್ಲಿ ಚಕ್ಲಿನ ಮಾಡಿ ನಿಮ್ಗೆ ತೋರ್ಸೋಣ ಅಂತ ಅನ್ಕೊಂಡಿದ್ದೀನಿ. ಅಕ್ಕಿ ಹಿಟ್ಟಲ್ಲಿ ಮಾಡ್ತೀವಿ, ಅಕ್ಕಿ ಹಿಟ್ಟನ್ನು ಹಾಕ್ಬೇಕು ಅದಕ್ಕೆ. ಆದ್ರೆ ಬೇಳೆಗಳನ್ನ ಬಳಸ್ಕೊಂಡು ಇವಾಗ ಎಲ್ಲಾ ತರದ ಬೇಳೆನೂ ಹಾಕ್ಬೋದು, ನಾವು ಬೇಳೆ ಹಾಕಿ ಮಾಡ್ಬೋದು. ಆ, ನಾನ್ ಬರೀ ಹೆಸರು ಬೇಳೆನ ಹಾಕಿ ಮಾಡ್ತಾ ಇದೀನಿ, ತುಂಬಾನೇ ಚೆನ್ನಾಗಿರುತ್ತೆ. ಒಂದ್ಸಲಿ ನೀವು ಕೂಡ ಏನೋ ಡಿಫ್ರೆಂಟ್ ಆಗಿರ್ಲಿ ಅಂದ್ರೆ ಖಂಡಿತವಾಗ್ಲೂ ಒಂದ್ಸಲ ಟ್ರೈ ಮಾಡಿ ನೋಡಿ, ತುಂಬಾನೇ ಚೆನ್ನಾಗಿರುತ್ತೆ. ಬನ್ನಿ ಅದನ್ನ ಹೆಂಗ್ ಮಾಡೋದು ಅಂತ ತೋರ್ಸ್ಕೊಡ್ತೀನಿ. ಆ ಇವಾಗ ಇಲ್ಲಿ ಹೆಸರು ಬೇಳೆನ ತಗೊಂಡಿದ್ದೀನಿ. ಹೆಸರು ಬೇಳೆನ ತಗೊಂಡು ಬನ್ನಿ ಇವಾಗ ಮಾಡೋಣ.
ನಮಸ್ತೆ. ಇವತ್ತು ಹೆಸರುಬೇಳೆ ಹೆಸರುಬೇಳೆ ತುಂಬಾ ಆರೋಗ್ಯಕ್ಕೆ ಒಳ್ಳೆಯದಲ್ವಾ, ನಮಗೆ ದೇಹನ ತಂಪಾಗಿಡೋದಕ್ಕೂ ಕೂಡ ಸಹಾಯ ಮಾಡುತ್ತೆ. ಅಂಥ ಒಂದು ಹೆಸರುಬೇಳೆಯಿಂದ ಈ ಥರ ಒಂದು benne Murukku ಅಥವಾ ಚಕ್ಲಿನ ಮಾಡ್ಕೊಳ್ಬೋದು. ತುಂಬ ಚೆನ್ನಾಗಿರುತ್ತೆ, ಬಾಯಲ್ಲಿಟ್ಟರೆ ಕರಗೋ ಅಷ್ಟು ರುಚಿಯಾಗಿ ಕೂಡ ಆಗುತ್ತೆ. ಅಕ್ಕಿ ಮತ್ತು ಕಡಲೆ ಎಲ್ಲ ಹಾಕಿ ಮಾಡೋ ಚಕ್ಲಿನ ನೋಡಿರ್ತೀರಲ್ವಾ, ಇದು ಒಂದ್ಸಲಿ ಟ್ರೈ ಮಾಡಿ ನೋಡಿ, ನಿಮ್ಮೆಲ್ಲರಿಗೂ ತುಂಬ ಇಷ್ಟ ಆಗುವಂಥ ಚಕ್ಲಿ ಇದು. ಎರಡೇ ಬೆರಳಲ್ಲಿ ಮುರಿಬೋದು ಮತ್ತು ಬಾಯಲ್ಲಿಟ್ಟರೆ ಕರಗೇ ಹೋಗುತ್ತೆ. ಮಕ್ಳಿಗೆ ತುಂಬ ಇಷ್ಟ ಆಗುತ್ತೆ, ದೊಡ್ಡವ್ರಿಗೂ ಇಷ್ಟ ಆಗುತ್ತೆ. ಇದನ್ನು ಯಾವ ಥರ ಮಾಡೋದು ತುಂಬ ಸಿಂಪಲಾಗಿ ಬನ್ನಿ ನೋಡೋಣ. ವಿಡಿಯೋ ಇಷ್ಟ ಆಗ್ತಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹೊಸಬ್ರಾಗಿದ್ದರೆ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ನೋಡಿ ಸ್ನೇಹಿತರೆ. ಇವಾಗ ಅರ್ಧ ಲೋಟದಷ್ಟು ನಾನು ಹೆಸರುಬೇಳೆನ ತೊಗೊಂಡಿದ್ದೀನಿ. ಇದನ್ನು ಚೆನ್ನಾಗಿ ತೊಳೆದು ನಾವು ಎಷ್ಟು ನೀರು ಬೇಕು ನೋಡಿ ಅಷ್ಟನ್ನು ಹಾಕಿ ನಾವು ಎರಡು ವಿಷಲ್ನ ತೊಗೊಳ್ಳೋಣ. ಕುಕ್ಕರಲ್ಲಿ ಕೂಗಿಸ್ಕೊಳ್ತಾ ಇದ್ದೀನಿ ನೋಡಿ. ಇಲ್ಲಿ ನಾನು ಮಕ್ಕಳು ಏನಾದ್ರು ಸ್ನ್ಯಾಕ್ಸ್ ಮಾಡ್ಕೊಡಮ್ಮ ಅಂದರು, ಹಂಗಾಗಿ ಕಾರ್ನ್ ಇತ್ತು, ಅದರಲ್ಲಿ ಮಾಡ್ಕೊಡೋಣ ಅಂದರೆ ನೋಡಿ ಇಷ್ಟೇ ಇಷ್ಟಿದೆ, ಒಬ್ರಿಗೆ ಸಾಕಾಗುತ್ತೆ, ಇಬ್ಬರಿದಾರಲ್ವಾ, ಹಂಗಾಗಿ ಸರಿ ಚಕ್ಲಿನೇ ಮಾಡಿಬಿಡೋಣ ಅಂತ ಅಂದ್ಬಿಟ್ಟು ಚಕ್ಲಿ ಮಾಡ್ತಾಯಿದ್ದೀನಿ. ತುಂಬ ರುಚಿಯಾಗಿರುತ್ತೆ, ನನ್ನ ಮಕ್ಳಿಗಂತೂ ತುಂಬಾ ಇಷ್ಟ ಈ ಚಕ್ಲಿ. ಹಂಗಾಗಿ ಒಂದು ಸ್ವಲ್ಪನೇ ಮಾಡಿ ಕೊಡೋಣ ಅಂತ ಅಂದ್ಬಿಟ್ಟು ಈವ್ನಿಂಗ್ ಟೈಮಲ್ಲಿ ಇದು ಟೀ ಟೈಮ್ಗೆ, ಕಾಫಿ ಟೈಮ್ಗೆ ತುಂಬ ಚೆನ್ನಾಗಿ ಹೊಂದ್ಕೊಂಡು ಹೋಗುತ್ತೆ. ಮತ್ತು ಊಟದ ಜೊತೆಗೂ ಕೂಡ ತುಂಬ ಚೆನ್ನಾಗಿರುತ್ತೆ ನಂಚ್ಕೊಳ್ಳೋಕ್ಕೆ. ಮಾಡಿಟ್ಕೊಂಡು ಎಷ್ಟು ದಿನ ಬೇಕಾದರೂ ಯೂಸ್ ಮಾಡ್ಕೊಳ್ಬೋದು. ಇಲ್ಲಿ ಎರಡು ವಿಷಲ್ ಆಗಿರೋವಂಥ ಕುಕ್ಕರಲ್ಲಿ ಓಪನ್ ಮಾಡಿದ್ದೀನಿ ನೋಡಿ, ಈ ಥರ ಆಗಿದೆ. ಇದನ್ನು ಚೆನ್ನಾಗಿ ಸ್ಮ್ಯಾಶ್ ಮಾಡ್ಕೊಳ್ಬೇಕು. ಮಿಕ್ಸಿನಲ್ಲಿ ಬೇಕಾದರೂ ಮಾಡ್ಕೊಳ್ಬೋದು, ಅದರ್ವೈಸ್ ಇದು ನೀವು ಸೌಟಲ್ಲಿ ಈ ಥರ ಮಾಡಿದ್ರೆ ಸಾಕು, ತುಂಬ ಚೆನ್ನಾಗಿ ಬೆಂದು ಬೆಂದಿರುತ್ತಲ್ವ. ಹಾಗಾಗಿ ಇದನ್ನು ಉರಿಯೋ ಅವಶ್ಯಕತೆ ಇಲ್ಲ. ಹಾಗೇನೆ ನಾವು ಇದನ್ನು ಕೂಗಿಸ್ಕೊಂಡಿರೋದ್ರಿಂದ ತುಂಬ ಸಾಫ್ಟಾಗಿ ಈ ಥರ ಆಗಿರುತ್ತೆ. ಇದನ್ನು ಒಂದು ಸೈಡ್ಗೆ ಎತ್ತಿಟ್ಬಿಟ್ಟು ಇವಾಗ ನಾನು ಒಂದು ಬೇರೆ ಬೌಲ್ನ ತಗೊಳ್ತೀನಿ. ಇವಾಗ ನಾನು ಏನಾದರೂ ಒಬ್ಬಟ್ಟು ಇದೆಲ್ಲ ಮಾಡಬೇಕಾದ್ರೆ ಅದಕ್ಕೆ ಸಪ್ರೇಟಾಗಿ ನಾನೇನು ಮಾಡ್ಕೊಳಕ್ಕೆ ಹೋಗಲ್ಲ. ಹಾಗೆ ಏನಾದರೂ ಬೇಳೆದು ಏನೋ ಸಾಂಬಾರು ಮಾಡಬೇಕಾದ್ರೆ ಅದರಲ್ಲೇ ಒಂದೆರಡು ಸೌಟು ಬೇಳೆ ತೊಗೊಂಡು ಒಬ್ಬಟ್ಟು ಮಾಡಿಬಿಡ್ತೀನಿ. ಇದರಲ್ಲಿ ಸ್ವಲ್ಪ ಇದರಲ್ಲೂ ಸ್ವಲ್ಪ ಹೆಸರುಬೇಳೆನ ಎತ್ತಿಟ್ಕೊಂಡಿದ್ದೆ, ಪಾಯಸ ಮಾಡ್ಕೊಡೋಣ ಒಂದೇ ಒಂದು ಲೋಟದಷ್ಟು ಅಂತ, ಮಗ ಬೇಡ ಅಂದ. ಇವಾಗ ನಾನು ಒಂದು ಮುಕ್ಕಾಲು ಬೌಲಷ್ಟು ನಾನು ಅಕ್ಕಿ ಹಿಟ್ಟನ್ನು ಬಳಸ್ಕೊಂಡಿದ್ದೀನಿ. ಈಗ ಅರ್ಧ ಬೌಲಷ್ಟು, ಅರ್ಧ ಸ್ಪೂನಷ್ಟು ಜೀರಿಗೆ, ಅರ್ಧ ಸ್ಪೂನಷ್ಟು ಓಂಕಾಳು ಅಂದರೆ ಅದನ್ನು ಕೂಡ ಹಾಕೊಳ್ತಾ ಇದ್ದೀನಿ. ಸ್ವಲ್ಪ ನಾವು ಕುಟಾಣಿಲಿ ಜಜ್ಜಿ ಹಾಕೋದ್ರಿಂದ ತುಂಬ ಚೆನ್ನಾಗಿ ಫ್ಲೇವರ್ ಬಿಟ್ಕೊಳ್ಳುತ್ತೆ. ಇಲ್ಲಿ ಸ್ವಲ್ಪ ಇಂಗನ್ನು ಕೂಡ ಬಳಸ್ಕೊಳ್ತಾ ಇದ್ದೀನಿ.
ನೋಡಿ, ಈ ಥರ ರುಚಿಗೆ ತಕ್ಕಷ್ಟು ಉಪ್ಪು ಇಷ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಒಂದು ಮಿಕ್ಸ್ ಕೊಡಬೇಕಾಗುತ್ತೆ. ಎಣ್ಣೆ ಬೆಣ್ಣೆ ಏನು ಬೇಕಾದರೂ ನೀವು ಬಳಸ್ಕೊಳ್ಬೋದು. ಬೆಣ್ಣೆ ಇತ್ತು ಮನೇಲಿ, ಹಂಗಾಗಿ ಬಳಸ್ಕೊಳ್ತೀನಿ. ಇಲ್ಲಿ ಅರ್ಧ ಸ್ಪೂನಷ್ಟು ನಾನು ಅಚ್ಕಾರದ ಪುಡಿನ ಬಳಸ್ತಾ ಇದ್ದೀನಿ. ಬೇಕು ಅಂದರೆ ಬಳಸ್ಬೋದು, ಬೇಡ ಅಂದರೆ ಸ್ಕಿಪ್ ಕೂಡ ಮಾಡ್ಕೊಳ್ಬೋದು. ಈಗ ನಾನು ಬೆಣ್ಣೆ ಇತ್ತು ಅಂತ ಹೇಳಿದ್ನಲ್ವ, ಅದನ್ನು ಕಾಯಿಸಿ ನೋಡಿ ಚುರು ಚುರು ಅನ್ಬೇಕು. ಆ ಕಿಟ್ ಮೇಲೆ ಹಾಕಿದ್ಮೇಲೆ ಈ ಥರ ಸೌಂಡ್ ಬರಬೇಕು, ಆವಾಗ ಚೆನ್ನಾಗಿ ಗರ್ಗರಿಯಾಗಿ ಬರುತ್ತೆ ನಿಮಗೆ. ಇವಾಗ ಚೆನ್ನಾಗಿ ನಾವು ಒಂದು ಒಂದಕ್ಕೊಂದು ಸೇರ್ಕೊಳ್ಳೋ ಥರ ನಾವು ಇದನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ಇವಾಗ ಮಿಕ್ಸ್ ಆಗಿದೆ. ಇವಾಗ ನಾನು ಬೇಯಿಸ್ಕೊಂಡಿರೋಂಥ ಹೆಸರು ಬೇಳೆನ ಹಾಕೊಳ್ತೀನಿ. ನೋಡಿ, ಈ ಥರ ಹಾಕಿ ಚೆನ್ನಾಗಿ ನಾವು ಚಪಾತಿ ಹಿಟ್ಟು ಕಲಿಸ್ತೀವಲ್ವ, ಅದಕ್ಕಿಂತ ಸ್ವಲ್ಪ ಸಾಫ್ಟಾಗಿ ಕಲಿಸ್ಬೇಕು. ಏಕೆಂದರೆ ಚ ಚಕ್ಲಿ ಒಳ್ಳಲ್ಲಿ ಬೀಳಬೇಕಲ್ವ ಚೆನ್ನಾಗಿ, ಹಂಗಾಗಿ. ಈಗ ಚೆನ್ನಾಗಿ ಕಲಿಸ್ಕೊಂಡಿದ್ದಾಯಿತು. ಇನ್ನೊಂದು ಸ್ವಲ್ಪ ಮಾ ಎತ್ತಿಟ್ಕೊಂಡಿದ್ನಲ್ವ ಪಾಯಸ ಮಾಡೋಣ ಅಂತ, ಮಗ ಬೇಡಮ್ಮ ಅದು ಪಾಯಸ ಅಂತಂದ, ಹಂಗಾಗಿ ಅದನ್ನು ಕೂಡ ಹಾಕ್ಕೊಂಡು ಚೆನ್ನಾಗಿ ಕಲಿಸ್ಕೊಡ್ತೀನಿ. ಸ್ವಲ್ಪ ಸ್ವಲ್ಪನೇ ಲಾಸ್ಟಲ್ಲಿ ನೀರು ಹಾಕ್ಕೊಂಡು ನಾವು ನಾನು ಹೇಳ್ದಂಗೆ ಸಾಫ್ಟಾಗಿ ಕಲಿಸ್ಕೊಳ್ಬೇಕಾಗುತ್ತೆ. ತುಂಬ ಚೆನ್ನಾಗಿರುತ್ತೆ ಈ ಚಕ್ಲಿ, ಒಂದ್ಸಲ ಟ್ರೈ ಮಾಡಿ ನೋಡಿ. ನೋಡಿ, ಇಷ್ಟೇ ಎತ್ತಿಟ್ಕೊಂಡಿದ್ದೆ. ಇವಾಗ ಅದನ್ನು ಕೂಡ ಹಾಕ್ಕೊಂಡು ಚೆನ್ನಾಗಿ ಕಲಿಸ್ಕೊಂಡು ಸ್ವಲ್ಪ ನೀರು ಹಾಕ್ಕೊಂಡು ಕಲಿಸ್ಕೊಂಡು ಯಾವ ಥರ ಕಲಿಸ್ಬೇಕಂತ ಕೂಡ ನಿಮ್ಗೆ ಹೇಳಿದ್ದೀನಿ. ಆ ಥರ ಕಲಿಸ್ಕೊಂಡ್ರೆ ಸೂಪರಾಗಿರೋಂಥ ರೆಡಿ ಆಯಿತು. ಇನ್ನೊಂದು ಹೇಳಬೇಕು ನಿಮಗೆ, ಈ ಚಕ್ಲಿನ ನಾವು ಒತ್ಬಿಟ್ಟು ಸ್ವಲ್ಪ ಹೊತ್ತಾದಮೇಲೆ ನಾವು ಎಣ್ಣೆಗೆ ಹಾಕ್ಕೊಳ್ಳೋಣ ಅನ್ನೋ ಥರ ಆಗಲ್ಲ. ಇಮಿಡಿಯೇಟ್ ನಾವು ಒತ್ತಿದ ತಕ್ಷಣವೇ ಎಣ್ಣೆಗೆ ಹಾಕ್ಕೊಳ್ಬೇಕಾಗತ್ತೆ. ಇದಕ್ಕೆ ನಾವು ಹೆಸರುಬೇಳೆ ಹಾಕಿರ್ತೀವಲ್ವ, ಹಂಗಾಗಿ ನೋಡಿ ಈ ಥರ ಸಾಫ್ಟಾಗಿ ಕಲಿಸ್ಕೊಂಡಿದ್ದೀನಿ. ಇವಾಗ ಆಯಿತು. ಇವಾಗ ಒಂದು ಕಡೆ ಎಣ್ಣೆ ಕಾಯೋದಕ್ಕೂ ಕೂಡ ಇಟ್ಕೊಂಡಿದ್ದೀನಿ, ಇನ್ನೊಂದು ಕಡೆ ಚಕ್ಲಿ ಒಳ್ಳುನು ಕೂಡ ತೆಗೆದುಕೊಂಡು ಅದರೊಳಗಡೆ ಹಾಕಿ ಚೆನ್ನಾಗಿ ಚಕ್ಲಿನ ಲಟ್ಟಿಸ್ಕೊಳ್ಬೇಕಾಗತ್ತೆ. ನಾನು ಯೂಶ್ವಲಿ ಏನು ಮಾಡ್ತೀನಿ, ಯಾವ್ದಾನ ಪೂಜೆ ಆ ಥರ ಇರಬೇಕಾದ್ರೆ ಮಾತ್ರ ಚಕ್ಲಿ ಒತ್ಕೊಳ್ತೀನಿ. ಇಲ್ಲ ಅಂತಂದರೆ ಏನು ಮಾಡ್ತೀನಿ, ಬೆಣ್ಣೆ ಮುರುಕು ಥರನೇ ಮಾಡ್ಕೊಂಡ್ಬಿಡ್ತೀನಿ. ಇವಾಗ ಫಸ್ಟು ನಾನು ಚಕ್ಲಿ ಒತ್ತಿ ನಿಮಗೆ ತೋರಿಸ್ತೀನಿ ಎಷ್ಟು ಪರ್ಫೆಕ್ಟಾಗಿ ಬರುತ್ತೆ ಅಂತ. ನಂತರ ಎಲ್ಲ ಒಂದು ಚಕ್ಲಿ ಹಿಟ್ಟಲ್ಲಿ ನಾನು ಬೆಣ್ಣೆ ಮುರುಕನ್ನ ಮಾಡ್ಕೊಂಡ್ಬಿಡ್ತೀನಿ. ಮಕ್ಳಿಗೆ ತುಂಬ ಇಷ್ಟ ಆಗುತ್ತೆ. ನೋಡಿ ಈ ಥರ ಈ ಥರ ಒಂದು ಪ್ಲೇಟ್ ಇಟ್ಕೊಳ್ಳಿ ಅಥವಾ ಈ ಥರ ಒಂದು ಕವರ್ನ ಇಟ್ಕೊಂಡು ನೀಟಾಗಿ ಒತ್ಕೊಳ್ಳಿ, ತುಂಬ ಚೆನ್ನಾಗಿ ಬರುತ್ತೆ. ನೀವು ಎಷ್ಟು ದೊಡ್ಡದು ಬೇಕಾದರೂ ಮಾಡ್ಕೊಳ್ಬೋದು ಚಕ್ಲಿನ, ಚಿಕ್ಕ ಚಿಕ್ಕ ಚಕ್ಲಿ ಬೇಕಾದರೂ ನೀವು ಮಾಡ್ಕೊಳ್ಬೋದು ಆರಾಮಾಗಿ. ಒಂದು ಹದಿನೈದು ನಿಮಿಷ ಟೈಮ್ ಇದ್ದರೆ ಸಾಕು, ಆರಾಮಾಗಿ ರೆಡಿ ಆಗಿಬಿಡುತ್ತೆ ಚಕ್ಲಿ. ನಿಮ್ಗೆ ಯಾವಾಗೆಲ್ಲ ತಿನ್ಬೇಕನ್ಸುತ್ತೆ ಆವಾಗ ತಿನ್ ಮಾಡಿಕೊಂಡು ತಿನ್ಬೋದು, ಮಕ್ಳಿಗೂ ಮಾಡ್ಕೊಡ್ಬೋದು, ತುಂಬ ಚೆನ್ನಾಗಿರುತ್ತೆ. ಅದರಲ್ಲೂ ಚಿಕ್ಕ ಮಕ್ಳಿಗೆ ತುಂಬ ಇಷ್ಟ ಆಗುತ್ತೆ. ನೋಡೋಣ, ನಮ್ಮ ಧನ್ವಿಗೆ ಕೊಟ್ಟು ಕಳಿಸ್ತೀನಿ ಇವತ್ತು. ನೋಡಿ ಇದಾಯಿತು. ಇಷ್ಟಾಗಿದ ತಕ್ಷಣ ಎಣ್ಣೆ ಕೂಡ ಕಾಯೋದಕ್ಕೆ ಇಟ್ಕೊಂಡಿದ್ದೀನಲ್ವ, ಅದಕ್ಕೆ ಒನ್ ಬೈ ಒನ್ ಇವಾಗ ಇದನ್ನು ಹಾಕಿ. ಆಮೇಲೆ ಇದು ಪೂರ್ತಿಯಾಗಿ ಅಕ್ಕಿ ಮತ್ತು ಕಡಲೆಯಲ್ಲಿ ಮಾಡ್ತೀವಲ್ವ, ಆ ಥರ ಕಲರ್ ಬರಲ್ಲ, ಸ್ವಲ್ಪ ವೈಟಿಗೆ ಇರುತ್ತೆ, ತುಂಬ ಕ್ರಿಸ್ಪಿಯಾಗಿ ಬರುತ್ತೆ ಇದು. ಇವಾಗ ಎಲ್ಲ ಚಕ್ಲಿಗಳನ್ನು ಕೂಡ ಈ ಥರ ಎಣ್ಣೆಗೆ ಹಾಕ್ಕೊಳ್ತೀನಿ. ನೀವು ಏನು ಮಾಡಿ ಅಂತಂದರೆ ಎಣ್ಣೆಗೆ ಹಾಕ್ಬೇಕಾದ್ರೆ ನಿಧಾನಕ್ಕೆ ಹಾಕೊಳ್ಳಿ, ಏಕೆಂದರೆ ಎಣ್ಣೆ ಸಿಡಿಯೋ ಸಾಧ್ಯತೆ ಇರುತ್ತೆ. ನಾನು ಇದೇ ಥರನೇ ಆ ಬೆಣ್ಣೆ ಮುರುಕನ್ನ ಮಾಡ್ಕೊಂಡ್ಬಿಡ್ತೀನಿ. ಯೂಶ್ವಲಿ ನಾನು ಹೇಳ್ದಂಗೆ ಮೊದಲು ಒಂದು ಬ್ಯಾಚ್ ಮಾತ್ರ ನಾನು ಚಕ್ಲಿನ ಒತ್ಕೊಂಡೆ, ಆ ನಂತರ ನಾನು ಇದೇ ಥರನೇ ಬೆಣ್ಣೆ ಮುರುಕನ್ನ ಮಾಡ್ಕೊಳ್ತಾ ಇದ್ದೀನಿ. ಎಲ್ಲ ಬೆಣ್ಣೆ ಮುರುಕು ರೆಡಿ ಆಯಿತು. ಲಾಸ್ಟಲ್ಲಿ ಸ್ವಲ್ಪನೇ ಉಳಿದಿತ್ತು, ಅದನ್ನು ಇಲ್ಲಿ ನಿಮಗೆ ತೋರಿಸ್ತಾ ಇದ್ದೀನಿ. ಇವಾಗ ಬನ್ನಿ, ಆಲ್ರೆಡಿ ಅರ್ಧ ಪ್ಲೇಟ್ ಅಷ್ಟು ಖಾಲಿ ಆಗಿದೆ, ಇನ್ನೊಂದು ಪ್ಲೇಟ್ ಮಾತ್ರ ಇದೆ. ಎಷ್ಟು ಕರೆಕ್ಟಾಗಿ ಪರ್ಫೆಕ್ಟಾಗಿ ಸೂಪರಾಗಿ ರೆಡಿಯಾಗಿದೆ ಗೊತ್ತಾ? ಒಂದ್ಸಲ ನೀವು ಟ್ರೈ ಮಾಡಿದ್ರೆ ತುಂಬ ಇಷ್ಟಪಡ್ತೀರಾ. ನೋಡಿ ಮನೆಯವರು ಮಕ್ಕಳು ಎಲ್ಲ ಮನೇಲಿದ್ದರಿಂದ ಆಲ್ರೆಡಿ ಅರ್ಧ ಪ್ಲೇಟ್ ಅಷ್ಟು ಖಾಲಿ ಆಯಿತು. ತುಂಬ ಇಷ್ಟ ಆಯಿತು ಅವ್ರಿಗೆಲ್ಲರಿಗೂ. ಈಗ ಇದೊಂದು ಪ್ಲೇಟ್ ಇತ್ತು, ನಿಮಗೂ ತೋರಿಸೋಣ ಅಂತ ಅಂದ್ಬಿಟ್ಟು ತೋರಿಸ್ತಾ ಇದ್ದೀನಿ ನೋಡಿ. ಕೈಯಲ್ಲಿ ಇಟ್ಬಿಟ್ಟು ಈ ಥರ ಅಂದರೆ ಎಷ್ಟು ಗರ್ಗರಿಯಾಗಿ ನೋಡಿ, ಹಂಗೆ ಇಟ್ಟರೆ ಮುರಿದೋಗ್ಬಿಡುತ್ತೆ ಬೆಣ್ಣೆ ಮುರುಕ್ ಥರ. ಬೆಣ್ಣೆ ಮುರುಕಾದ್ರೂ ಸ್ವಲ್ಪ ಗಟ್ಟಿ ಇರುತ್ತೆ, ಇದು ಅಷ್ಟು ಸಾಫ್ಟಾಗಿ ತುಂಬ ಚೆನ್ನಾಗಿ ಬರುತ್ತೆ. ಒಂದ್ಸಲ ಹೊಸಬ್ರಾಗಿದ್ದರೆ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ನೋಡಿ ಸ್ನೇಹಿತರೆ, ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. Thank you for watching.